ಶನಿಯನ್ನು ನ್ಯಾಯದ ದೇವರು ಎಂದು ಕರೆಯಲಾಗುತ್ತದೆ. ಶನಿವಾರದಂದು ಶನಿದೇವರನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಲಾಗುತ್ತದೆ. ಈ ದಿನ ಅಕಸ್ಮಾತ್ ಆಕಸ್ಮಿಕವಾಗಿಯೂ ಈ ತಪ್ಪುಗಳನ್ನು ಮಾಡಬಾರದು. ಇಲ್ಲವಾದಲ್ಲಿ ಸಂಸಾರದಲ್ಲಿ ಸಮಸ್ಯೆಗಳು ಹೆಚ್ಚಾಗುತ್ತವೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಶನಿದೇವರು ಪ್ರತಿಯೊಬ್ಬರ ಕ್ರಿಯೆಗಳ ಆಧಾರದ ಮೇಲೆ ಸರಿಯಾದ ಶಿಕ್ಷೆ ಅಥವಾ ಪ್ರತಿಫಲವನ್ನು ನೀಡುತ್ತಾನೆ. ಸರಿಯಾದ ಮಾರ್ಗದಲ್ಲಿ ಕಷ್ಟಪಡುವವರಿಗೆ ಅದೃಷ್ಟವನ್ನು ಬೆಳಗಿಸಲು ಶನಿದೇವ ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ಒಂದು ವೇಳೆ ಶನಿದೇವರು ಕೋಪಗೊಂಡರೆ ಎಲ್ಲವೂ ಹಾಳಾಗುತ್ತದೆ. ಶನಿಯ ಕೃಪೆ ನಿಮ್ಮ ಮೇಲೆ ಇರಬೇಕೆಂದರೆ ಈ ದಿನ ತಪ್ಪದೇ ಈ ಕೆಲಸಗಳನ್ನು ಮಾಡಬೇಡಿ. ಪ್ರತಿ ವಾರ ಪ್ರತಿಯೊಂದು ವಸ್ತುವನ್ನು ಖರೀದಿಸುವುದು ಅದೃಷ್ಟವನ್ನು ತರುತ್ತದೆ. ಅಂತೆಯೇ ಇನ್ನು ಕೆಲ ದಿನಗಳಲ್ಲಿ ಕೆಲ ವಸ್ತುವನ್ನು ಖರೀದಿಸುವುದು ಕೆಲವೊಮ್ಮೆ ದುರದೃಷ್ಟವನ್ನು ತರುತ್ತದೆ. ಆದ್ದರಿಂದ ನೀವು ಶನಿವಾರದಂದು ಈ ವಸ್ತುಗಳನ್ನು ಖರೀದಿಸಬಾರದು ಎಂದು ಶಾಸ್ತ್ರ ಹೇಳುತ್ತದೆ. ಶನಿವಾರ ಯಾವ ವಸ್ತುಗಳನ್ನು ಖರೀದಿ ಖರೀದಿಸಬಾರದು? ಮೊದಲನೆಯದು, ಶನಿವಾರದಂದು ಕಬ್ಬಿಣಕ್ಕೆ ಸಂಬಂಧಿಸಿದ ವಸ್ತುಗಳನ್ನು ಖರೀದಿಸಬೇಡಿ. ಕಬ್ಬಿಣವು ಶನಿಯ ಆಡಳಿತ ಅಂಶವಾಗಿದೆ. ಆದ್ದರಿಂದ ಆ ದಿನ ಕಬ್ಬಿಣದ ಸಂಬಂಧಿತ ಉತ್ಪನ್ನಗಳನ್ನು ಖರೀದಿಸಬೇಡಿ. ಹಾಗೆ ಕೊಂಡರೆ ಸಂಸಾರದಲ್ಲಿ ಅನವಶ್ಯಕ ಜಗಳ ಉಂಟಾಗುತ್ತದೆ. ಆದರೆ ಶನಿವಾರದಂದು ಕಬ್ಬಿಣದ ವಸ್ತುವನ್ನು ಇತರರಿಗೆ ದಾನ ಮಾಡಿದರೆ ಋಣ ತೀರುತ್ತದೆ ಎಂಬ ನಂಬಿಕೆ ಇದೆ. ಕಬ್ಬಿಣದ ಸಾಮಾನುಗಳನ್ನು ಶನಿವಾರದಂದು ಉದಾರವಾಗಿ ದಾನ ಮಾಡಿದರೆ ಸಾಲಗಳು ತೀರುತ್ತವೆ ಎಂದು ನಂಬಲಾಗುತ್ತದೆ. ಎರಡನೆಯದು, ಶನಿವಾರದಂದು ಎಣ್ಣೆಯನ್ನು ಖರೀದಿಸಬಾರದು. ಶನಿವಾರ ಎಣ್ಣೆ ಸ್ನಾನ ಮಾಡಿದರೆ ದೋಷ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಅಂದರೆ ಶನಿವಾರದಂದು ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿದರೆ ದೋಷ ನಿವಾರಣೆಯಾಗುತ್ತದೆ. ಆದರೆ ಶನಿವಾರ ತೈಲ ಖರೀದಿಸಲು ಉತ್ತಮ ದಿನವಲ್ಲ. ಮೂರನೆಯದು, ಶನಿವಾರದಂದು ಉಪ್ಪನ್ನು ಖರೀದಿಸಬೇಡಿ. ಶುಕ್ರವಾರದಂದು ಶಾಪಿಂಗ್ ಮಾಡುವುದು ವಿಶೇಷ. ಶನಿವಾರದಂದು ಉಪ್ಪನ್ನು ಖರೀದಿಸಿದರೆ ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ನಷ್ಟವನ್ನು ಎದುರಿಸಬೇಕಾಗುತ್ತದೆ. ಶುಕ್ರವಾರದಂದು ಉಪ್ಪನ್ನು ಖರೀದಿಸಿ ಪೂಜಾ ಕೋಣೆಯಲ್ಲಿ ಇಡುವುದು ಉತ್ತಮ. ನಾಲ್ಕನೆಯದು, ಉಪ್ಪಿನಲ್ಲಿ ಮಹಾಲಕ್ಷ್ಮಿ ನೆಲೆಸಿದ್ದಾಳೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಶುಕ್ರವಾರದಂದು ಮಾತ್ರ ಖರೀದಿಸಲು ಶಾಸ್ತ್ರಗಳು ಹೇಳುತ್ತವೆ. ಅದೇ ರೀತಿ ಮನೆಯನ್ನು ಶುಚಿಗೊಳಿಸುವ ಉತ್ಪನ್ನಗಳನ್ನು ಶನಿವಾರ ಖರೀದಿಸಬಾರದು. ಶನಿವಾರದಂದು ಎಳ್ಳನ್ನು ಖರೀದಿಸಬೇಡಿ. ಇವು ಶನಿದೇವರಿಗೆ ಸೇರಿರುತ್ತವೆ. ಆದರೆ ಶನಿದೇವರಿಗೆ ಎಳ್ಳಿನ ಎಣ್ಣೆಯಿಂದ ದೀಪವನ್ನು ಹಚ್ಚಿದರೆ ಎಲ್ಲ ಪ್ರಭಾವಗಳು ಹೆಚ್ಚಾಗುತ್ತವೆ ಎಂದು ನಂಬಲಾಗಿದೆ.
ಐದನೇದು, ಶನಿ ದೋಷ ನಿವಾರಣೆ ಹೇಗೆ ಮಾಡುವುದು? ಶನಿವಾರದಂದು ನಿರ್ಗತಿಕರಿಗೆ ಶುಭ್ರವಾದ ಪಾದರಕ್ಷೆ ಅಥವಾ ಚಪ್ಪಲಿಯನ್ನು ದಾನ ಮಾಡುವುದರಿಂದ ಶನಿ ದೋಷ ನಿವಾರಣೆಯಾಗುತ್ತದೆ. ಆದರೆ ತಪ್ಪಾಗಿ ಈ ದಿನ ಪಾದರಕ್ಷೆ ಮತ್ತು ಚಪ್ಪಲಿಯನ್ನು ಉಡುಗೊರೆಯಾಗಿ ತೆಗೆದುಕೊಳ್ಳಬೇಡಿ. ಇಲ್ಲದಿದ್ದರೆ ನಕಾರಾತ್ಮಕ ಶಕ್ತಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತದೆ. ಅಲ್ಲದೆ ಈ ದಿನ ದೀನದಲಿತರನ್ನು, ಬಡವರನ್ನು ಅಥವಾ ಹಿರಿಯರನ್ನು ತಪ್ಪಾಗಿ ಅವಮಾನಿಸಬಾರದು ಎಂಬುದನ್ನು ಮರೆಯದಿರಿ. ಎಣ್ಣೆಯಲ್ಲಿ ದೀಪವನ್ನು ಹಚ್ಚಿ. ಜ್ಯೋತಿಷಿಗಳ ಪ್ರಕಾರ ಶನಿದೇವನನ್ನು ಮೆಚ್ಚಿಸಲು ಶನಿವಾರದಂದು ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚುವುದು ಒಳ್ಳೆಯದು. ಆದರೆ ಈ ಉದ್ದೇಶಕ್ಕಾಗಿ ಈ ದಿನ ತಪ್ಪಾಗಿಯೂ ಸಾಸಿವೆ ಎಣ್ಣೆಯನ್ನು ಖರೀದಿಸಬಾರದು. ಬದಲಿಗೆ ನೀವು ಈಗಾಗಲೇ ಮನೆಯಲ್ಲಿ ಹೊಂದಿರುವ ಸಾಸಿವೆ ಎಣ್ಣೆಯನ್ನು ಬಳಸಿ. ಪ್ರಯಾಣ ಮಾಡುವುದನ್ನು ತಪ್ಪಿಸಿ. ಶಾಸ್ತ್ರಗಳ ಪ್ರಕಾರ ಶನಿವಾರದಂದು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಪ್ರಯಾಣಿಸುವುದನ್ನು ತಪ್ಪಿಸಬೇಕು. ತೀರಾ ಅಗತ್ಯವಿದ್ದರೆ ಮಾತ್ರ ಈ ದಿಕ್ಕುಗಳಲ್ಲಿ ಪ್ರಯಾಣಿಸಿ, ಇಲ್ಲದಿದ್ದರೆ ಅದನ್ನು ತಪ್ಪಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಉಂಟಾಗಬಹುದು. ಇದು ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಮನೆಯ ಸಂತೋಷ ಮತ್ತು ಸಮೃದ್ಧಿಯ ಮೇಲೆ ಪರಿಣಾಮ ಬೀರುತ್ತದೆ.